ಜಮ್ಮು ಕಾಶ್ಮೀರದ ಪಹಲ್ಗಾಂವ್ನಲ್ಲಿ ಉಗ್ರಗಾಮಿಗಳಿಂದ ನಡೆದ ಪ್ರವಾಸಿಗರ ಮಾರಣಹೋಮಕ್ಕೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದ ಒಂಬತ್ತು ಕಡೆ ದಾಳಿ ಮಾಡಿರೋ ಭಾರತೀಯ ಸೇನೆ 80ಕ್ಕೂ ಹೆಚ್ಚು ಉಗ್ರರನ್ನು ಉಡೀಸ್ ಮಾಡಿದೆ. ಈ ಹಿನ್ನೆಲೆ ಜಯ ಕರ್ನಾಟಕ ಸಂಘಟನೆಯಿಂದ ಗದಗ ನಗರದ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಪಂಡಿತ ಪುಟ್ಟರಾಜ ಗವಾಯಿಗಳ ಗದ್ದುಗೆಗೆ ಕಾಯಿ ಕರ್ಪೂರ ಬೆಳಗಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಈ ವೇಳೆ ಭೂಸೇನೆ, ನೌಕಾದಳ, ವಾಯುಸೇನೆ ಶೌರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಲಾಯಿತು. ದೇಶದ ಗಡಿ ಕಾಯೋ ವೀರ ಯೋಧರಿಗೆ ಭಗವಂತ ವೈರಿಗಳನ್ನು ಸದೆಬಡಿಯೋ ಶಕ್ತಿ ನೀಡಲಿ ಅಂತ ಪ್ರಾರ್ಥಿಸಿ ಭಾರತ ಮಾತೆಗೆ, ಭಾರತೀಯ ಸೈನಿಕರಿಗೆ, ಭೂಸೇನೆ, ವಾಯುಸೇನೆ, ನೌಕಾಸೇನೆಗೆ ಜೈಕಾರ ಕೂಗಲಾಯಿತು.
ಏಪ್ರಿಲ್ 22ರಂದು ಏನು ಪಹಲ್ಗಾಮ್ ದಾಳಿ ಆಗಿತ್ತು, ಇದನ್ನು ಖಂಡಿಸಿ ಭಾರತದಾದ್ಯಂತ ಒಂದು ಹೋರಾಟವನ್ನು ಮಾಡಿದ್ದೇವೆ. ಭಾರತೀಯ ನೌಕಾಪಡೆ ಏನೇ ಆದರೂ, ಭಾರತೀಯ ಸೇನೆ ಏನೇ ಆದರೂ ಪಾಕಿಸ್ತಾನವನ್ನು ಹುಟ್ಟಡಗಿಸ್ಬೇಕಂತೇಳಿ ನಾವು ತವಕದಿಂದ ಕಾಯ್ತಾ ಇದ್ದೀವಿ. ಇವತ್ತಿಗೇನು ಸಿಂಧೂರ್ ಆಪರೇಷನ್ ಅನ್ನು ಮಾಡಿರುವಂಥದ್ದು ನಮಗೆ ಹೆಮ್ಮೆಯ ವಿಷಯ. ಭಾರತೀಯ ಸೈನಿಕರಿಗೆ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ತೇವೆ. ನೋಡಿ, ಪಾಕಿಸ್ತಾನದ ಒಳಗಡೆ ಹೋಗಿ ಮುಜಫರಾಬಾದ್ ಅನ್ನುವಂಥ ಪ್ರದೇಶದಲ್ಲಿ ಅಲ್ಲಿರುವಂಥ ಟೆರರಿಸ್ಟ್ ಅನ್ನು ಹುಟ್ಟಡಗಿಸಿದ್ದಾರೆ. ಸುಮಾರು 70ಕ್ಕಿಂತ ಅಧಿಕ ಟೆರರಿಸ್ಟ್ಗಳು ಇವತ್ತಿಗೆ ಸತ್ತು ಹೋಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ಭಾರತೀಯ ಸೈನಿಕರ ಜೊತೆಗೆ ನಾವಿದ್ದೀವಿ, ಭಾರತೀಯ ನೌಕಾಪಡೆ ಜೊತೆಗೆ ನಾವಿದ್ದೀವಿ, ಏರ್ಫೋರ್ಸ್ ಜೊತೆಗೆ ನಾವಿದ್ದೀವಿ. 140 ಕೋಟಿ ಭಾರತೀಯರು ನಿಮಗೋಸ್ಕರ ನಾವು ಬೆಂಬಲವಾಗಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಮತ್ತೊಮ್ಮೆ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ. POK ಒಳಗಡೆ ಹೋಗಿನೂ ಇವತ್ತಿಗೆ ಟೆರರಿಸ್ಟ್ ಅನ್ನು ಹುಟ್ಟಡಗಿಸಿದರೆ ಇದು ಕೇವಲ ಪ್ರಾರಂಭ ಮಾತ್ರ. ಪರಿಪೂರ್ಣ ಒಂದೊಂದು ಯುದ್ಧ ಮಾಡಬೇಕು, ಪಾಕಿಸ್ತಾನ ಒಂದು ಹುಟ್ಟಡಗಿಸ್ಬೇಕಂತ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಒಂದು ಆಶ್ರಮದಲ್ಲಿ ಭಾರತೀಯ ಸೇನೆಗೆ ಒಂದು ಆತ್ಮಬಲ ಬರಲಿ, ದೈವ ಬಲ ಬರಲಿ ಅಂತೇಳಿ ಇವತ್ತಿಗೆ ಪುಟ್ಟರಾಜ್ ಕವಿ ಗವಾಯಿಗಳ ಒಂದು ಗದ್ದಿಗೆಗೆ ಒಂದು ಪೂಜೆ ಸಲ್ಲಿಸುವ ಮುಖಾಂತರ ಇವತ್ತಿಗೆ ನಾವು ಪ್ರಾರ್ಥನೆಯನ್ನ ಮಾಡಿದೀವಿ. ಭಾರತೀಯ ಸೈನಿಕರಿಗೆ 140 ಕೋಟಿಯ ಜನರ ಒಂದು ಬೆಂಬಲವಿರ್ತೈತೆ, ಜೊತೆಗೆ ದೈವಿ ಶಕ್ತಿ ಇರ್ಬೇಕಂತೇಳಿ ಇವತ್ತಿಗೆ ಅಂಧ ಅನಾಥರ ಬೆಳಕಾಗಿರುವಂತಹ ಪುಟ್ಟರಾಜ್ ಕವಿ ಗವಾಯಿಗಳ ಆಶ್ರಮದಲ್ಲಿ ಪೂಜೆ ಮಾಡಿದೀವಿ ಸರ್.